ಬೇಸನಕೊಪ್ಪ ಗ್ರಾಮದ ಮಹಿಳೆಗೆ ದುಡ್ಡಿನ ಆಮಿಷ ತೋರಿಸಿ ನೀಲವ್ವ ಎಂಬ ಮಹಿಳೆಗೆ ಮೋಸದ ಆರೋಪ. ಹೌದು ವೀಕ್ಷಕರೇ, ಮೂಡಲಗಿ ತಾಲೂಕಿನ ಹುಣಶ್ಯಾಳ ಗ್ರಾಮ ಪಂಚಾಯತ್ನಲ್ಲಿ ನಡೆಯುವ ಮಹಿಳಾ ಸ್ವಸಹಾಯ ಸಂಘಗಳ ವಲಯ ಮೇಲ್ವಿಚಾರಕರು ಆದ ಅಶೋಕ ಪೂಜಾರಿ ಎಂಬುವರ ಮೇಲೆ ನೀಲವ್ವ ಎಂಬ ಮಹಿಳೆಯಿಂದ ಆರೋಪ. ಈತ ಹೇಳಿದ್ದು, ನಮ್ಮ ಮಹಿಳಾ ಸಂಘದಲ್ಲಿ ಬೇರೆ ಬೇರೆ ಮಹಿಳೆಯರನ್ನ ಸೇರಿಸಿಕೊಳ್ಳೋ ಕೆಲಸ ಮಾಡು, ನಿನಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪೇಮೆಂಟ್ ಕೊಡುತ್ತೇನೆ ಎಂದು ಹೇಳಿ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಬೇಸನಕೊಪ್ಪ ಗ್ರಾಮದ ಹಾಗೂ ಇನ್ನು ಬೇರೆ ಬೇರೆ ಗ್ರಾಮದ ಮಹಿಳೆಯರಿಗೆ ಹೇಳಿ ನೋಂದಣಿ ಮಾಡಿಕೊಂಡಿದ್ದು, ಅನಂತರ ನೀಲವಳಿಗೆ ಯಾವುದೇ ಸಂಬಳ ಕೊಡದೆ ಅಶೋಕ್ ಪೂಜಾರಿ ಮೋಸ ಮಾಡಿದ್ದಾನೆ ಎಂದು ಮಹಿಳೆ ಆರೋಪ ಮಾಡಿದ್ದಾರೆ. ಇನ್ನು ಮಹಿಳೆ ಸಂಬಳ ಕೇಳಿದ ಕಾರಣಕ್ಕೆ ಅಶೋಕ್ ಪೂಜಾರಿಯು ನಿನಗೆ ಯಾವ ಕೆಲಸವೂ ಇಲ್ಲ ಸ್ವಸಹಾಯ ಸಂಘದಲ್ಲಿ ಎಂದು ಹೇಳಿದ್ದಾರೆ. ಮಹಿಳಾ ಸ್ವಸಹಾಯ ಸಂಘಗಳಲ್ಲಿ ಹೆಸರು ನೋಂದಾಯಿಸಲು ಯಾವುದೇ ದುಡ್ಡು ಇಲ್ಲ, ಆದ್ರೆ ಅಶೋಕ್ ಪೂಜಾರಿ ಪ್ರತಿ ಮಹಿಳೆ ಹತ್ತಿರವೂ ಐನೂರು ರೂಪಾಯಿ ದುಡ್ಡು ತಿಂದು ತೇಗುತ್ತಾರಂತ ಮಹಿಳೆ ಆರೋಪ ಮಾಡ್ತಾ ಇದ್ದು, ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಅಶೋಕ್ ಪೂಜಾರಿಯನ್ನ ವಿಚಾರಿಸಬೇಕು. ಏನೇ ಆಗ್ಲಿ, ಬೆಸನಕೊಪ್ಪ ಗ್ರಾಮದ ನೀಲವ ಎಂಬ ಮಹಿಳೆ ಹೇಳೋ ಪ್ರಕಾರ ಗ್ರಾಮದ ಬಡ ಹೆಣ್ಣು ಮಕ್ಕಳ ಹತ್ತಿರ ಸ್ವಸಹಾಯ ಸಂಘದ ಹೆಸರು ಹೇಳಿ ದುಡ್ಡು ತಿಂದಿದ್ದಾರಾ ಅಶೋಕ್ ಪೂಜಾರಿ ಎಂಬುದು ಸಂಬಂಧಪಟ್ಟ ಅಧಿಕಾರಿಗಳ ವಿಚಾರಣೆಯಿಂದ ತಿಳಿದು ಬರಬೇಕಾಗಿದೆ.
ನಿಮ್ಮ ಹೆಸರು ರೀ?
ನೀಲವ ಸುಬ್ಬಸಪ್ಪ ರಡ್ರಟ್ಟಿ.
ಏನಾಗೈತೆ ರೀ ನಿಮಗೆ ಪೇಮೆಂಟ್ ಬರುವುದು ಪೆಂಡಿಂಗ್ ಐತೆ ಅಂತ ಹೇಳ್ತಾ ಇದ್ರಲ್ಲ ಅದು?
ಒಟ್ಟನ ರೀ ಮಹಿಳಾ ಸ್ವಸಹಾಯ ಸಂಘದಿಂದ ನಾ ಕೆಲಸ ಮಾಡ್ತೀನಿ ರೀ.
ಹಾಂ.
ಸಿರಿಶಕ್ತಿ ಸಂಘ ರೀ ಅವು.
ಹ್ಞೂ.
ಅಂದ್ರೆ ಅವನ್ನ ಈಗ ನಾವು ಸಂಘ ಎಲ್ಲ ಥೋಡೆ ಬಂದಿದ್ದು ರೀ, ಒಂದು ಥೋಡೆ ಚಲೋ ಇದ್ದು ರೀ.
ಹಾಂ. ಹಾಂ.
ಅವನ್ನೆಲ್ಲ ಮತ್ತೆ ಚಾಲ್ತಿ ಮಾಡ್ಸೀನಿ ರೀ ನಾ ರೀ.
ಹ್ಞೂ.
ಬೈರ್ನಟ್ಟಿ, ಹುಂಚಾಳ, ಬಿಸನಕೊಪ್ಪ, ಹೊಸಟ್ಟಿ ಚಾಲ್ತಿ ಮಾಡಿಸ್ ಕಿಸಿಂದ ಅವನ್ನೆಲ್ಲ ಅವ್ರಿಗೆ ಉಳಿತಾಯ ಕಟ್ಸೋದು, ಅವು ಏನೇನು ನಮಗೆ ಮಾಹಿತಿ ಬಿಡ್ತಾರೆ ನೋಡ್ರಿ ಸರ, ಅದನ್ನೆಲ್ಲ ನಾ ಮಾಹಿತಿ ಮಾಡಿ ತೋರ್ಸೀನಿ ರೀ ನಾ.
ಹ್ಞೂ. ಹಾಂ. ಹ್ಞೂ.
ಮತ್ತು ಈಗ ಕಿಶೋರಿಯರ್ ಗೂರ್ಕ್ ಮಾಡೀನಿ ರೀ.
ಹ್ಞೂ.
ಮುಂದೆ ಇದ್ರು ಇವು ಯಾವ ಬಂದದ ನೋಡ್ರಿ ಎಲ್ಲ ಚಾಲ್ತಿ ಮಾಡ್ಸೀನಿ ರೀ.
ಹ್ಞೂ.
ಮಾಡಿಸ್ ಕ್ಯಾಸ ಈಗ ವರ್ಷದವ್ರು ನಮ್ಗೆ ಏನೇನು ನಮ್ಮ ಫೋನಿಗೆ ಬಿಟ್ಟಾರ ನೋಡ್ರಿ ಸರ್, ಅದ್ರ ಪ್ರಕಾರ ನಾ ಮಾಡೇ ಕೊಟ್ಟೇನಿ ರೀ ಅವ್ರಿಗೆ.
ಹ್ಞೂ. ಹ್ಞೂ.
ಮತ್ತು ಎಲ್ಲ ಊರಿಗೆ ಬ್ಯಾ ಇವು ಅವು ಇವು ಬಂದಿದ್ದು ರೀ ಪಂಚಾಯ್ತಿ ಇವು ಇಂಥ ಇವು ರೀ ಕಸದ ಬ ಡಬ್ಬಿ ರೀ, ಅವು ಬಂದಿದ್ದು ರೀ.
ಹ್ಞೂ ಹ್ಞೂ ಹ್ಞೂ.
ಅವನ್ನೆಲ್ಲ ಬ್ಯಾ ಬಕೆಟ್ಗಳು ಅವ್ನ ಹಂಚಿದೀವಿ ರೀ. ಹಂಚಿದ್ದು ಎಲ್ಲ ಪ್ರೂಫ್ ಅದಾವ್ರಿ ಸರ್ ನನ್ನ ತಕ.
ಹಾಂ.
ಹ್ಞೂ.
ಈಗ ಖರ್ಚು ಎಷ್ಟು ಕೊಡ್ಬೇಕಾಗೈತೆ ರೀ ನಿಮಗೆ ಇನ್ನಾದರೂ ನಿಮ್ಮ ಪೇಮೆಂಟ್ ಬಂದಿಲ್ಲ?
ನಮ್ಮ ಪೇಮೆಂಟ ನಾ ಒಟ್ಟು ನಾ ಸೆಪ್ಟೆಂಬರ್ ತಿಂಗಳದಿಂದ ಒಟ್ಟು ಒಂದು ಹತ್ತು ತಿಂಗಳು ಕೆಲಸ ಮಾಡೀನಿ ನೋಡ್ರಿ ನಾ.
ಹ್ಞೂ. ಹ್ಞೂ. ಹತ್ತು ತಿಂಗ್ಳದ್ದು ಎಷ್ಟು ಬರ್ಬೋದು?
ಅದು ತಿಂಗಳ ಅವ್ರು ಎರಡು ಸಾವಿರ ಹಿಡ್ತಾರೆ, ಒಂದು ಎರಡೂವರೆ ಸಾವಿರ ಹಿಡ್ತಾರೆ ಆಮೇಲೆ ರೀ ಸರ್.
ಹ್ಞೂ.
ಅದ್ರ ಪ್ರಕಾರ ನಮಗೆ ಒಟ್ಟು ಕೊಟ್ಟೇ ಇಲ್ಲ ರೀ ಅವ್ರು.
ಇನ್ನೂ ಕೊಟ್ಟಿಲ್ಲ. ಅವ್ರ ಪೂರ್ಣ ಹೆಸರು ಹೇಳ್ರಿ.
ಅವ್ರು ಪೂಜಾರಿ ಸರ್ ರೀ.
ಹ್ಞೂ.
ಅವ್ರದ್ದು ಅಶೋಕ್ ಅಶೋಕ್ ಪೂಜಾರಿ ರೀ.
ಏನದಾರ ರೀ ಅವ್ರೀಗ?
ಅವ್ರು ತಾಲೂಕು ಪಂಚಾಯತ್ಯಾಗ ರೀ ಇದನ್ನು ಮಾಡ್ತಾರೆ ರೀ. ಇದು ನಮ್ಮ ಸಂಘಗಳ ಮ್ಯಾಲ್ದಾರ.
ತಾಲೂಕ್ ಪಂಚಾಯತಿ ಒಳಗೆ ಸಂಘಗಳದ.
ಸಂಘಗಳ ಮ್ಯಾಲ್ದಾರ.
ನಿಮಗೆ ಬರುವಂಥ ಪೇಮೆಂಟ್ ಸರಿ?
ಅಂದ್ರೆ ಮಹೇಶ್ ಸರ ಅಶೋಕ್ ಸರ ಕೂಡಿ ಮಾಡ್ತಾರೆ.
ಹ್ಞೂ
ಮಹೇಶ್ ಸರ್ಗೆ ಗೋಕಾಕ್ ಬಂದೈತ್ರಿ, ಇವ್ರ ಮೂಡ್ಲಿ ಈಗ ಹಂಚ್ಕೊಂಡಾರ ರೀ. ಮೊದಲು ಗೋಕಾಕನ ಹೋಗ್ತಿದ್ದೀವಿ ನಾವು ಮೀಟಿಂಗ್ಗೆಲ್ಲ.
ಹ್ಞೂ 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 ಈಗ ನೀವು ಎಷ್ಟು ವರ್ಷ ಐತ್ರಿ ಈಗ ಅದನ್ನು ನನಗೆ ಪೇಮೆಂಟ್ ಕೊಟ್ಟಿಲ್ಲ ಅಂತ ಬಿಟ್ಟು?
ನಾವು ಬಿಟ್ಟ ಮತ್ತೆ ಈಗ ರೀ ಒಂದು ಐದಾರು ತಿಂಗಳು ಆತ್ರಿ.
ಐದಾರು ತಿಂಗಳಾಯ್ತು.
ಈಗ ನೋಡ್ರಿ, ಸೆಪ್ಟೆಂಬರ್ ತಿಂಗಳಿಗೆ ಒಂದು ವರ್ಷ ಆಗಿ ಹೋತ್ರೆ.
ಹ್ಞೂ.
ಈಗ ತೊಗೊಂಡು ಅವ್ರು ಮೂರು ನಾಲ್ಕು ತಿಂಗಳು ಆತ್ರಿ ಮತ್ತೆ.
ಈಗ ಅವ್ರು ಖರ್ಚು ಹಾಕ್ಯಾರು ಅಂತ ಹೇಳತ್ತೀರಲ್ಲ, ಹ್ಞೂ.
ಖರ್ಚು ಹಾಕಿದ್ದು ಅದು ಐತ್ಲ ರೀ ನನ್ನ ತಕ್ಕ ಸ್ಟೇಟ್ಮೆ ಇದನ್ನು
ಈಗ ನಿಮಗೆ ಬರುವಂಥ ಪೇಮೆಂಟ್ ತಾವು ಖರ್ಚು ಹಾಕಿ ತಕ್ಕೊಂಡಾರಂತ ಹೇಳ.
ತಕೊಂಡಾರ್ರಿ.
ಹಾಂ, ತಕೊಂಡು ನಿಮಗೆ ಕೊಡೋದು ಕೊಟ್ಟೆ.
ಒಂದು ಲಕ್ಷ ಪೇಮೆಂಟ್ ಕ ಪೇಮೆಂಟ್ ಅದ್ದ ತಕೊಂಡಾರ್ರಿ ಅವ್ರು. ಒಂದು ಲಕ್ಷ ಒಂದು ತಕೊಂಡಾರ, ಒಂದು ಎಪ್ಪತ್ತೇಳು ಸಾವಿರ ತಕೊಂಡಾರ್ರಿ.
ಹ್ಞೂ
ಅದ್ರೊಳಗೆ ತೆಗ್ದದ್ದು ಐತೆ ನೋಡ್ರಿ ಅದು ಸ್ಟೇಟ್ಮೆಂಟ್ದಾಗ ರೀ.
ಹ್ಞೂ ಅದನ್ನು ತೆಗೆದ್ರೂ ನಿಮಗೆ ಬರುವಂಥ ಪೇಮೆಂಟ್ ನಮಗೆ ಕೊಟ್ಟಿಲ್ಲ ಅಂತ ನಿಮ್ಮ ಆರೋಪ ರೀ.
ಕೊಟ್ಟಿಲ್ಲ ರೀ. ಏನು
ಹ್ಞೂ ಹ್ಞೂ ಅವ್ರ ಹೆಸರು ಪೂರ್ತಿ ಹೆಸರು ಹೇಳ್ರಿ, ಒಂದು ಪೂರ್ತಿ ಹೆಸರು ಹೇಳ್ರಿ.
ಅಶೋಕ್ ಪೂಜಾರಿ ರೀ.
ಹ್ಞೂ.